ನಮಸ್ತೆ ಫ್ರೆಂಡ್ಸ್, Parvathi Craft Ideaಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಈ ರೀತಿಯಾದ ಬಾರ್ಡ್ರ್ ಇರೋದು ಏನಾದರೂ ಬ್ಲೌಸ್ ಪೀಸ್ ನಿಮಗೆ ಬ್ಲೌಸ್ ಹೊಲ್ಕೊಂಡು ಉಳಿದಿದ್ರೆ ಆ ರೀತಿಯಾದ waste ಪೀಸ್ಗಳಿಂದ ನಾನು sling ಬ್ಯಾಗ್ ಹೊಲಿಯೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಉದ್ದ 20 ಇಂಚಿಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟುದ್ದ ಕಟ್ ಮಾಡಿಕೊಂಡು ನಂತರ ಕ್ರಾಸ್ ಇದ್ದರೆ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಸ್ಟ್ರೈಟ್ ಮಾಡ್ಕೊಳ್ಬೇಕು. ಇಲ್ಲಿ ಅಗಲ ಇಷ್ಟು 8.5 ಇಂಚಿಗೆ ಉಳಿದಿದೆ, 8.5 ಇಂಚಿಗೆ ತಗೊಳ್ತಾ ಇದ್ದೇನೆ. ಉದ್ದ ಇನ್ನೊಂದು ಸಲ ತೋರಿಸ್ತೇನೆ, 20 ಇಂಚಿಗೆ ಕಟ್ ಮಾಡ್ಕೊಂಡಿದ್ದೇನೆ. Last time shopping bag cut ಮಾಡಿ ಹೊಲ್ದಿದ್ನಲ್ಲ, ಅದರಲ್ಲಿ ಉಳಿದಿದ್ದು. ಇದನ್ನು ಫಸ್ಟ್ ಈ ರೀತಿಯಾಗಿ ಅಳತೆ ತಗೊಳ್ತಾ ಇದ್ದೇನೆ. ಅಳತೆ ತಗೊಂಡು ಇಲ್ಲಿ ಕಟ್ ಮಾಡಿಕೊಂಡು ಪುನಃ ಇದನ್ನು ಇಲ್ಲಿ ಜಾಯಿಂಟ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಕಟ್ ಮಾಡಿಕೊಂಡು ಜಾಯಿಂಟ್ ಮಾಡ್ಕೊಂಡಾದಮೇಲೆ ಈ ಮೇನ್ ಪೀಸ್ನ ಇಟ್ಬಿಟ್ಟು ನಾಲ್ಕು ಕಡೆ ಸುತ್ತ ಹೊಲಿಗೆ ಹಾಕ್ಕೊಳ್ಬೇಕು. ಇದನ್ನು ಬ್ಲೌಸ್ ಪೀಸಿಂದ ಕಟ್ ಮಾಡ್ಕೊಂಡಿದ್ದೇನೆ. ಹ್ಯಾಂಡಲ್ಗೆ 3 ಇಂಚ್ ಅಗಲ ತೊಗೊಂಡಿದ್ದೇನೆ. 43 ಇಂಚ್ ಉದ್ದ ತೊಗೊಂಡಿದ್ದೇನೆ. ನಿಮ್ಮ ಹತ್ರ waste ಬ್ಲೌಸ್ ಪೀಸ್ ಈ ಥರದ್ದು ಬ್ಲೌಸ್ ಪೀಸ್ ಇಲ್ಲ ಅಂತ ಹೇಳಿದ್ರೆ ಪ್ಲೈನು ಫ್ಯಾಬ್ರಿಕ್ ಪೀಸ್ ಇದ್ರೂ ಪರವಾಗಿಲ್ಲ. ಈ ರೀತಿ ಒಂದು ಫೋಲ್ಡ್ ಮಾಡ್ಕೊಳ್ಬೇಕು ಒಂದು ಸೈಡಿಂದ, ಇನ್ನೊಂದು ಸೈಡಿಂದನೂ ಕೂಡ ಒಂದು ಫೋಲ್ಡ್ ಮಾಡಿಕೊಂಡು ಈ ಎರಡು ಫೋಲ್ಡ್ನೂ ಈ ರೀತಿ ಒಂದು ಫೋಲ್ಡ್ ಮೇಲೆ ಒಂದು ಫೋಲ್ಡ್ ಮಾಡಿ ಇಲ್ಲಿಂದ ಇಲ್ಲಿವರೆಗೂ ಹೊಲ್ಕೊಳ್ಬೇಕು. ಈ ರೀತಿಯಾಗಿ ಹ್ಯಾಂಡಲನ್ನು ಸ್ಟಿಚ್ ಮಾಡ್ಕೊಳ್ಬೇಕು. ಇದೇ ಪೀಸ್ ಅಳತೆಗೆ ನಾನು ಒಂದು ಲೈನಿಂಗ್ ಬಟ್ಟೆನ ತೊಗೊಂಡಿದ್ದೇನೆ. ಇದನ್ನು ಬ್ಲೌಸ್ ಪೀಸಿಂದ ಕಟ್ ಮಾಡ್ಕೊಂಡಿದ್ದೇನೆ. ಈ ಪೀಸ್ನ ಉಲ್ಟಾ ಇಡಬೇಕು. ಇಲ್ಲಿಂದ ಇಲ್ಲಿಗೆ 1.5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಇನ್ನೊಂದು ಸೈಡು ಅಷ್ಟೇ, ಈ ಸೈಡಿಂದ 1.5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. 1.5 ಇಂಚಿಗೆ ಮಾರ್ಕ್ ಹಾಕಿದ್ದೀನಿ. 1.5 ಇಂಚಿಗೆ ಮಾರ್ಕ್ ಹಾಕಿರ್ತೀವಲ್ಲ, ಹ್ಯಾಂಡ್ಲನ್ನು ಇಲ್ಲಿ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು. ಇನ್ನೊಂದು ಸೈಡು ಅಷ್ಟೇ, 1.5 ಇಂಚಿಗೆ ಮಾರ್ಕ್ ಹಾಕಿರ್ತೀವಲ್ಲ, ಹ್ಯಾಂಡ್ಲನ್ನು ಇಲ್ಲಿ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಇಟ್ಬಿಟ್ಟು ಇದಕ್ಕೆ ಲೈನಿಂಗ್ ಹಾಕಲಿಕ್ಕೆ ಬ್ಲೌಸ್ ಪೀಸಿಂದ ಈ ಲೈನಿಂಗ್ ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಹತ್ರ ಅಥವಾ waste ಯಾವುದೇ ಫ್ಯಾಬ್ರಿಕ್ ಇದ್ರೂ ಕಟ್ ಮಾಡ್ಕೊಳ್ಬೋದು. ಸೇಮ್ ಇದೇ ಅಳತೆಗೆ ಲೈನಿಂಗ್ ಬಟ್ಟೆ ಕಟ್ ಮಾಡ್ಕೊಳ್ಬೇಕು. ಈ ಮೇನ್ ಪೀಸ್ನ ಲೈನಿಂಗ್ ಬಟ್ಟೆ ಮೇಲೆ ಉಲ್ಟಾ ಇಡಬೇಕು. ಈ ರೀತಿಯಾಗಿ ಹ್ಯಾಂಡ್ಲ್ ಒಳಗಡೆ ಮಾಡಬೇಕು. ಉಲ್ಟಾ ಇಟ್ಬಿಟ್ಟು ಎರಡೂ ಸೈಡುವೆ ಒಂದೊಂದು ಹೊಲಿಗೆ ಹಾಕ್ಕೊಳ್ಬೇಕು. ಎರಡು ಸೈಡುವೆ ಹೊಲಿಗೆ ಹಾಕಿ ಆಗಿದೆ. ಈಗ ಈ ರೀತಿ ಸೀದಾ ಮಾಡ್ಕೊಳ್ಬೇಕು. ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿ ಈ ರೀತಿಯಾಗಿ ಇಟ್ಕೊಳ್ಬೇಕು. ಇಲ್ಲೂ ಕೂಡ ಹೊಲಿಗೆ ಹಾಕ್ಕೊಳ್ಬೇಕು. ಇನ್ನೊಂದು ಸೈಡು ಅಷ್ಟೇ ನೀಟಾಗಿ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡು ಇಲ್ಲಿ ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ನಂತರ ಎರಡು ಸೈಡೂ ಕೂಡ ಹೊಲಿಗೆ ಹಾಕ್ಕೊಳ್ಬೇಕು.
ಟಾಪ್ ಸ್ಟಿಚ್ ಹೊಲಿಗೆ ಆಗಿದೆ ಮತ್ತು ಎರಡು ಸೈಡು ಹೊಲಿಗೆ ಹಾಕೊಂಡೇ ಆಗಿದೆ. ಇದು ವೆಲ್ಕ್ರೋ. ಇದು ಬ್ಯಾಂಗಲ್ ಸ್ಟೋರ್ ಅಥವಾ ಫ್ಯಾನ್ಸಿ ಸ್ಟೋರ್ಗಳಲ್ಲಿ ವೆಲ್ಕ್ರೋ ಕೊಡಿ ಅಂತ ಹೇಳಿದ್ರೆ ಕೊಡ್ತಾರೆ. ಈ ರೀತಿಯಾಗಿ ಓಪನ್ ಮಾಡ್ಕೊಳ್ಬೇಕು. ಇದು ಒಳಗಡೆ ಭಾಗಕ್ಕೆ ಈ ರೀತಿಯಾಗಿ ಸೆಂಟ್ರು ಮಾಡ್ಕೊಳ್ಬೇಕು. ಸೆಂಟ್ರು ಮಾಡಿಕೊಂಡು ವೆಲ್ಕ್ರೋನ ಈ ರೀತಿಯಾಗಿ ಇಟ್ಬಿಟ್ಟು ಹೀಗೆ ನಾಲ್ಕು ಕಡೆ ಹೊಲಿಗೆ ಹಾಕ್ಕೊಳ್ಬೇಕು. ಎರಡೆರಡು ಹೊಲಿಗೆ ಹಾಕ್ಕೊಳ್ಬೇಕು. ಇನ್ನೊಂದು ಸೈಡು ಅಷ್ಟೇ ಸೆಂಟ್ರು ಮಾಡಿಕೊಂಡು ಈ ರೀತಿಯಾಗಿ ಇಟ್ಬಿಟ್ಟು ನಾಲ್ಕು ಕಡೆ ಹೊಲಿಗೆ ಹಾಕ್ಕೊಳ್ಬೇಕು. ವೆಲ್ಕ್ರೋನ ಎರಡು ಸೈಡು ಸ್ಟಿಚ್ ಮಾಡಿ ಆಗಿದೆ. ಈಗ ಸೀದಾ ಇಟ್ಕೊಳ್ಬೇಕು. ಸೀದಾ ಇಟ್ಕೊಂಡು ಒಂದು ಸೈಡಿಂದ ಇನ್ನೊಂದು ಸೈಡಿಗೆ ಈ ರೀತಿಯಾಗಿ ಮೇಲ್ಗಡೆ ಸಮ ಮಾಡ್ಕೊಳ್ಬೇಕು. ಸಮ ಮಾಡಿಕೊಂಡು ಇಲ್ಲಿ ಹೊಲಿಗೆ ಹಾಕ್ಕೊಳ್ಬೇಕು. ಇನ್ನೊಂದು ಸೈಡು ಅಷ್ಟೇ ಮೇಲ್ಗಡೆ ಸಮವಾಗಿಟ್ಕೊಂಡು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಎರಡು ಸೈಡುವೆ ಹೊಲಿಗೆ ಹಾಕಿ ಆಗಿದೆ. ಈಗ ಸೀದಾ ಮಾಡಿ ನೋಡೋಣ ಸ್ಲಿಮ್ ಬ್ಯಾಗ್ ಅಥವಾ ಕ್ರಾಸ್ ಬಾಡಿ ಬ್ಯಾಗ್ ಹೇಗೆ ಬಂದಿದೆ ಅಂಥೇಳಿ. ನೋಡಿ ಫ್ರೆಂಡ್ಸ್, 1 ರೂಪಾಯಿ ಖರ್ಚಿಲ್ಲದೆ ಮನೇಲೇ ಇರೋ waste ಬಟ್ಟೆಗಳನ್ನ ಉಪಯೋಗಿಸಿ ಹೇಗೆ ನಾವು ಸ್ಲಿಮ್ ಬ್ಯಾಗ್ ಅಥವಾ ಕ್ರಾಸ್ ಬಾಡಿ ಬ್ಯಾಗು ಏನು ನೀಟಾಗಿ ಬಂದಿದೆ. ಈ ರೀತಿಯಾಗಿ ನೀವು ಹೊಲ್ಕೊಂಡ್ರೆ ಇದನ್ನು ನೀವು ಹೊರಗಡೆ ಹೋಗುವಾಗ ಕೂಡ ಹಾಕೊಂಡು ಹೋಗ್ಬೋದು. ಫೋನ್ ಇಟ್ಕೊಳ್ಬೋದು, ಪರ್ಸ್ ಇಟ್ಕೊಳ್ಬೋದು, ಇಲ್ಲಿ ಒಂದು ಚಿಕ್ಕ ಡೈರಿ ಇಟ್ಕೊಳ್ಬೋದು. 1 ರೂಪಾಯಿ ಖರ್ಚಿಲ್ಲದೆ ಈ ರೀತಿಯಾಗಿ ನೀವು ಸ್ಲಿಮ್ ಬ್ಯಾಗ್ ಅಥವಾ ಕ್ರಾಸ್ ಬಾಡಿ ಬ್ಯಾಗ್ನ ಉಳಿದಿರೋ waste ಬಟ್ಟೆಯಿಂದ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you. ನನ್ನ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. Thank you all my friends.